Hi, hello, welcome to my YouTube channel. ನಾನಿವತ್ತು ನಿಮಗೆ CBSE Kannada ಪುಸ್ತಕದಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಹಾಗಾದರೆ ಬನ್ನಿ. ಸವಿಗನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಭಾಗ 1, ಮೂರನೇ ತರಗತಿ. ನಾವು ಮೊದಲನೇ ಪುಟ ಓಪನ್ ಮಾಡಿದಾಗ ರಾಷ್ಟ್ರಗೀತೆಯನ್ನು ನಾವು ನೋಡ್ತೀವಿ, ನಾಡಗೀತೆಯನ್ನು ನೋಡ್ತೀವಿ. ಹಾಗೆ ಸವಿಗನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಭಾಗ 1, ಮೂರನೇ ತರಗತಿ, ಕರ್ನಾಟಕ ಪಠ್ಯಪುಸ್ತಕ ಸಂಘ ಈ ರೀತಿ ಕಾಣ್ಬೋದು. ಹಾಗೆ ಪಠ್ಯಪುಸ್ತಕ ರಚನಾ ಸಮಿತಿ ಕೂಡ ಕಾಣಿಸುತ್ತೆ ಎರಡನೇ ಪುಟದಲ್ಲಿ. ಮೂರನೇ ಪುಟದಲ್ಲಿ ಮುನ್ನುಡಿ ನಾವು ನೋಡ್ತೀವಿ. ಹಾಗೆ ನಾಲ್ಕನೇ ಪುಟದಲ್ಲೂ ಸಹ ಅದು ಕಂಟಿನ್ಯೂ ಆಗುತ್ತೆ. ಐದನೇ ಪುಟದಲ್ಲಿ ಓದಿನ ಮುನ್ನ ಏನೆಲ್ಲ ಮುಖ್ಯಾಂಶಗಳು ಇದೆ ಪಠ್ಯಪುಸ್ತಕದ ರಚನೆಯಲ್ಲಿ ಅಂತ ನಾವು ನೋಡ್ಬೋದು. ಒಟ್ಟು ಕಲಿಕಾ ಅಂಶಗಳು ಯಾವ್ಯಾವೆಲ್ಲ ಇದೆ, 5 ಕಲಿಕಾ ಅಂಶಗಳನ್ನು ಕೂಡ ನಾವು ಕಾಣ್ತೀವಿ. ಪುಟ ಸಂಖ್ಯೆ 7ರವರೆಗೆ. ಹಾಗೆಯೇ 8 ಮತ್ತು 10, 8, 9, 10ರಲ್ಲಿ ಪರಿಷ್ಕರಣೆ ಕುರಿತು ನಾವು ವಿಷಯಗಳನ್ನ ತಿಳ್ಕೊಳ್ತೀವಿ. 11ರಲ್ಲಿ ಮುನ್ನುಡಿ ಕೂಡ ನಾವು ನೋಡ್ತೀವಿ. ಹಾಗೆಯೇ ಮುಂದಿನ ಪುಟದಲ್ಲಿ ಪರಿವಿಡಿ ಪರಿಷ್ಕರಣಾ ಸಮಿತಿ ಯಾವಾಗ ರಚನೆ ಆಯಿತು ಆದರೂ ಕೂಡ ನಾವು ನೋಡ್ಬೋದು. ಇಲ್ಲಿ ಪರಿವಿಡಿಯಲ್ಲಿ 3 ಪದ್ಯಗಳಿವೆ, ಹಾಗೆಯೇ 5 ಪಾಠಗಳು ಕೂಡ ಇದೆ. ಮೊದಲನೇ ಪದ್ಯ ತುತ್ತೂರಿ. ತುತ್ತೂರಿ ಪದ್ಯದಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನಾವು ನೋಡ್ಬೋದು. ಹಾಗೆ ಅದರ ಅಭ್ಯಾಸ ಕೂಡ ನಾವು ನೋಡ್ತೀವಿ. ಸ್ವರಗಳು, ಯೋಗವಾಹಗಳು, ವ್ಯಂಜನಗಳು ಈ ರೀತಿ ಕಾಣುತ್ತೆ. ಇಲ್ಲಿ ಅಭ್ಯಾಸ ಪೂರ್ತಿಯಾಗಿ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಪಾಠ 2 ನನ್ನ ಕನಸು ಸಮಿತಿ ರಚನೆಯನ್ನು ಮಾಡಿದೆ. ಈ ರೀತಿ ಪಾಠ 2 ಕಂಟಿನ್ಯೂ ಆಗುತ್ತೆ ಪುಟ ಸಂಖ್ಯೆ 10ರವರೆಗೆ. ಪುಟ ಸಂಖ್ಯೆ 11ರಲ್ಲಿ ಅಭ್ಯಾಸ ಶುರುವಾಗುತ್ತೆ. ಪಾಠದ ಅಭ್ಯಾಸ 11, 12, 13, 14, 14ರವರೆಗೆ ಪಾಠ ಎರಡರ ಅಭ್ಯಾಸ ನಾವು ನೋಡ್ಬೋದು. ಹಾಗೆ ಪಾಠ 3 ಸ್ವಾತಂತ್ರ್ಯ ದಿನಾಚರಣೆ, ಇದು ಕೂಡ ಸಮಿತಿ ರಚನೆಯಿಂದ ಕೂಡಿರುವಂಥದ್ದು. ಇದು ಪುಟ ಸಂಖ್ಯೆ 15ರಿಂದ 18ರವರೆಗೆ ಪಾಠ, 18, 19ರವರೆಗೆ ಪಾಠ ಕಂಟಿನ್ಯೂ ಆಗುತ್ತೆ. ನಂತರ 19ರಲ್ಲಿ ಅಭ್ಯಾಸ ಕೂಡ ಪ್ರಾರಂಭ ಆಗುತ್ತೆ. ಪಾಠದ ಅಭ್ಯಾಸ 19, 20, 21, 22ರವರೆಗೆ ಪಾಠದ ಅಭ್ಯಾಸ ನಾವು ನೋಡ್ಬೋದು. ಇಲ್ಲಿ ಭಾಷಾಭ್ಯಾಸ 23ರಿಂದ ಆಗುತ್ತೆ. ಭಾಷಾ ಚಟುವಟಿಕೆ 24 ಪೇಜ್ ಇದೆ, 24 ಪೇಜ್ ನಂಬರ್ ಇದೆ. ಹಾಗೆ ಪಾಠ 4 ಕಂದ, ಇದು ಪದ್ಯ ಆಗಿದೆ. ಇದು ಜನಪದ ಪದ್ಯ ಆಗಿರೋದ್ರಿಂದ ಇಲ್ಲಿ ಕವಿ ಹೆಸರು ಇಲ್ಲ. ಇಲ್ಲಿ 25 ಪದ್ಯ, ಹಾಗೆ 26 ಅಭ್ಯಾಸ ಶುರುವಾಗುತ್ತೆ. 27 ಕೂಡ ಸಾಮರ್ಥ್ಯಾಧಾರಿತ ಚಟುವಟಿಕೆ ನಾವು ನೋಡ್ಬೋದು. 28ರಲ್ಲಿ ಭಾಷಾಭ್ಯಾಸ, ಭಾಷಾ ಚಟುವಟಿಕೆ ಹಾಗೂ ಚಟುವಟಿಕೆಯನ್ನು ನಾವು ನೋಡ್ಬೋದು. ಮುಂದಿನ 29 ಪೇಜ್ ನಂಬರ್ 29ರಲ್ಲಿ ಪಾಠ 5 ಚಿಗುರು, ಇದು ಕೂಡ ಸಮಿತಿಯ ರಚನೆಯಿಂದ ಕೂಡಿರುವಂಥದ್ದು. ಹಾಗೆ 30ರಲ್ಲಿ ಶಾಲಾ ಪತ್ರಿಕೆ ಚಿಗುರು ಜೂನ್ 2024 ಇದನ್ನು ನಾವು ನೋಡ್ಬೋದು. 31 ಪುಟ ಸಂಖ್ಯೆ 31ರಲ್ಲಿ ಶಾಲಾ ಪತ್ರಿಕೆ ಚಿಗುರು ಜೂನ್ 24 2024 ಇದನ್ನು ನಾವು ಕಾಣ್ತೀವಿ. ಹಾಗೆಯೇ 32 ಪುಟ ಸಂಖ್ಯೆ 32ರಲ್ಲಿ ಪದಗಳ ಅರ್ಥ ಟಿಪ್ಪಣಿ ಕೂಡ ನಾವು ಕಾಣ್ತೀವಿ. 33 ಪುಟ ಸಂಖ್ಯೆ 33ರಲ್ಲಿ ಅಭ್ಯಾಸ ಕೂಡ ನಾನು ಕಾಣಿಸುತ್ತೆ. ಹಾಗೆ ಸಾಮರ್ಥ್ಯಾಧಾರಿತ ಚಟುವಟಿಕೆ ಪುಟ ಸಂಖ್ಯೆ 34ರಲ್ಲಿ ಕಾಣಿಸುತ್ತೆ. ಪುಟ ಸಂಖ್ಯೆ 35 ಅಭ್ಯಾಸ ಮುಂದುವರಿಯುತ್ತೆ. ನಿಮಗಿದು ತಿಳಿದಿರಲಿ ಕೂಡ ಅದರಲ್ಲಿ ನಾವು ನೋಡ್ಬೋದು. ಭಾಷಾಭ್ಯಾಸ ಪುಟ ಸಂಖ್ಯೆ 36ರಲ್ಲಿ ನಾವು ಕಾಣಿಸುತ್ತೆ. ಪುಟ ಸಂಖ್ಯೆ 37ರಲ್ಲಿ ಭಾಷಾ ಚಟುವಟಿಕೆ ಹಾಗೂ ನಿನಗಿದು ತಿಳಿದಿರಲಿ ಇದು ಕೂಡ ಇರುತ್ತೆ. ಪಾಠ 6 ಈಸೂರು ಸ್ವಾಗತ, ಇದು ಸಮಿತಿ ರಚನೆಯಿಂದ ಕೂಡಿರುವಂಥದ್ದು. ಸಾಮರ್ಥ್ಯ ಹಾಗೂ ಪ್ರವೇಶ ಈ ಪೇಜಲ್ಲಿ ಅಂದರೆ ಪುಟ ಸಂಖ್ಯೆ 38ರಲ್ಲಿ ನಾವು ನೋಡ್ಬೋದು. ಪುಟ ಸಂಖ್ಯೆ 39 ಕಂಟಿನ್ಯೂ ಆಗುತ್ತೆ, ಮುಂದುವರಿಸುತ್ತೆ. ಹಾಗೆ ಪುಟ ಸಂಖ್ಯೆ 40 ಕೂಡ ಮುಂದುವರಿಯುತ್ತೆ. ಪುಟ ಸಂಖ್ಯೆ 41 ಕೂಡ ಪದಗಳ ಅರ್ಥ ಟಿಪ್ಪಣಿ ಕೂಡ ನಾವು ನೋಡ್ಬೋದು. ಹೀಗೆ ಪುಟ ಸಂಖ್ಯೆ 42ರಲ್ಲಿ ಅಭ್ಯಾಸವನ್ನು ನಾವು ಕಾಣ್ತೀವಿ.
ಉತ್ತರಿಸೋದು ಕ್ವಶನ್ ಆನ್ಸರ್ ನಾವು ನೋಡ್ತೀವಿ, ಪ್ರಶ್ನೆ ಉತ್ತರ. ಹಾಗೆಯೇ 42ರಲ್ಲಿ ಕೂಡ ಪ್ರಶ್ನೆ ಬಿಟ್ಟ ಸ್ಥಳ, ಸರಿ ತಪ್ಪು, ವಿರುದ್ಧಾರ್ಥಕ ಪದಗಳನ್ನು ನಾವು ನೋಡ್ತೀವಿ. ಸಾಮರ್ಥ್ಯದ ಅರ್ಥ ಚಟುವಟಿಕೆ 44 ಪುಟ ಸಂಖ್ಯೆ. 45ರಲ್ಲಿ ಭಾಷಾಭ್ಯಾಸ ನಾವು ನೋಡ್ತೀವಿ. 46ರಲ್ಲಿ ಭಾಷಾ ಚಟುವಟಿಕೆ ಕಾಣಿಸುತ್ತೆ. ಪುಟ ಸಂಖ್ಯೆ 47ರಲ್ಲಿ ಕೂಡ ನಿಮಗಿದು ತಿಳಿದಿರಲಿ ಮುಂದುವರಿಯುತ್ತೆ. ಪುಟ ಸಂಖ್ಯೆ 48ರಲ್ಲಿ ಪಾಠ 7 ಪ್ರಾಮಾಣಿಕ ಬಾಲಕ ಸಮಿತಿ ರಚನೆಯಿಂದ ಕೂಡಿರುವಂಥದ್ದು. ಎಲ್ಲ ಗಣ್ಯಾತಿ ಗಣ್ಯರು ಕೂಡ ಇದರಲ್ಲಿ ಬರುವಂಥದ್ದಾಗಿರುತ್ತೆ. ಪುಟ ಸಂಖ್ಯೆ 49 ಮುಂದುವರಿಯುತ್ತೆ. ಪುಟ ಸಂಖ್ಯೆ 50 ಕೂಡ ಅಭ್ಯಾಸ ಶುರುವಾಗುತ್ತೆ. ಹಾಗೆ 51, 52ರಲ್ಲೂ ಕೂಡ ಚಟುವಟಿಕೆ ಮುಂದುವರಿಯುತ್ತೆ. 53, 54ರಲ್ಲಿ ಕೂಡ ಭಾಷಾ ಚಟುವಟಿಕೆ, ಭಾಷಾಭ್ಯಾಸ ಮುಂದುವರಿಯುತ್ತೆ. ಹಾಗೆಯೇ 55 ಪುಟ ಸಂಖ್ಯೆ ಪಾಠ 8 ಸಂಕ್ರಾಂತಿ, ಇದು ಪದ್ಯ ಆಗಿದೆ. ಇಲ್ಲಿ ಕೂಡ ಹಬ್ಬ ಬಂತು ಹಬ್ಬ ಅವೆಲ್ಲ ಕೂಡ ನಾವು ನೋಡ್ಬೋದು. ಪುಟ ಸಂಖ್ಯೆ 56ರಲ್ಲಿ ಪದಗಳ ಅರ್ಥ, ಟಿಪ್ಪಣಿ, ಅಭ್ಯಾಸ ಕೂಡ ನಾವು ನೋಡ್ಬೋದು. ಪುಟ ಸಂಖ್ಯೆ 57ರಲ್ಲಿ ಕೂಡ ಅಭ್ಯಾಸ ಮುಂದುವರಿಯುತ್ತೆ. ಪುಟ ಸಂಖ್ಯೆ 58 ಸಾಮರ್ಥ್ಯದರ್ಥ ಚಟುವಟಿಕೆ ಅಭ್ಯಾಸ, ಭಾಷಾಭ್ಯಾಸ ಶುರುವಾಗುತ್ತೆ. ಹಾಗೆಯೇ ಕೊನೆಯದಾಗಿ ಪುಟ ಸಂಖ್ಯೆ 59 ಭಾಷಾ ಚಟುವಟಿಕೆ, ಹಾಗೆಯೇ ಕೊನೆಯದಾಗಿ ಭಾರತ ಸಂವಿಧಾನ, ಕೊನೆಯ ಪುಟ ಗಾಂಧೀಜಿಯವರ ಫೋಟೋ. ಈ ರೀತಿಯಾಗಿ CBSE Kannada ಪಠ್ಯಪುಸ್ತಕ ಇದೆ. ಧನ್ಯವಾದಗಳು.